ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮ್ಗೆ ಹೇಳ್ಬೇಕಂತ ಇರೋ ಕತೆ ಬಂದು ವಿಜಯ್ ಕುಮಾರ್ ಎಂಬುವ ವ್ಯಕ್ತಿಯ ಕತೆ. ಈ ವ್ಯಕ್ತಿ ಬೆಂಗಳೂರಿನ ಟೆಕ್ಕಿಯಾಗಿದ್ದು ಹನ್ನೊಂದು ಕೋಟಿ ಡಿಜಿಟಲ್ ಸ್ಕ್ಯಾಮ್ನಿಂದ ಕಳೆದುಕೊಂಡಿದ್ದರು. ಹಾಗಿದ್ದರೆ ಬನ್ನಿ ಸ್ನೇಹಿತರೆ, ವಿಜಯ್ ಕುಮಾರ್ ಎಂಬುವರ ಕಥೆಯನ್ನು ತಿಳಿದುಕೊಂಡು ಈ ಸೈಬರ್ ಕ್ರೈಮ್ ಮತ್ತು ಡಿಜಿಟಲ್ ಸ್ಕ್ಯಾಮ್ಗಳು ಹೇಗೆ ನಡೆಯುತ್ತಿದೆ ಬೆಂಗಳೂರಿನಲ್ಲಿ ಎಂದು ತಿಳಿದುಕೊಳ್ಳೋಣ ಮತ್ತು ಆದ್ದರಿಂದ ನೀವು ಹೇಗೆ ಪಾರಾಗಬಹುದು ಎಂದು ಇದು ನಿಮಗೆ ಒಳ್ಳೆ ಸಂದೇಶ ಕೊಡುವ ಕಥೆಯಾಗಿರುತ್ತೆಂದು ಭಾವಿಸಿ ಈ ಕಥೆಯನ್ನು ಪ್ರಾರಂಭಿಸೋಣ. ಸೊ ನಿಮಗೆಲ್ಲ ತಿಳಿದಿರೋ ಹಾಗೆ ವಿಜಯ್ ಕುಮಾರ್ ಒಬ್ಬರು ಸಾಫ್ಟ್ವೇರ್ ಇಂಜಿನಿಯರ್. ಇವರು ಬೆಂಗಳೂರಿನ ಸಾಫ್ಟ್ವೇರ್ ಕಂಪನಿಯಲ್ಲಿ ಸತತವಾಗಿ ಹತ್ತು ವರ್ಷ ಸಂಪಾದನೆ ಮಾಡಿ ಐವತ್ತು ಲಕ್ಷ ಹಣವನ್ನು ಹೂಡಿಕೆ ಮಾಡಿ ಅದನ್ನು ಹನ್ನೊಂದು ಕೋಟಿಯಾಗಿ ಸಂಪಾದನೆ ಮಾಡಿ ಇಟ್ಟುಕೊಂಡಿದ್ದರು. ಆದರೆ ಒಂದು phone call ಮಾತ್ರ ಇವರ ಇಡೀ ಜೀವನವನ್ನು ಪೂರ್ತಿಯಾಗಿ ಬದಲಾಯಿಸಿತು. ಅದೇ ಈ ಮುಖ್ಯ ಕಥೆಯ ಪ್ರಾರಂಭವಾಗಿದೆ. ಸೊ ಬನ್ನಿ, ವಿಜಯ್ ಕುಮಾರ್ಗೆ ಈ ಮೊದಲ ಸ್ಕ್ಯಾಮ್ ಕರೆ ಬಂದು ಹೇಗೆ ಪ್ರಾರಂಭವಾಯಿತು ಎಂದು ನೋಡೋಣ. ಅದು ನವೆಂಬರ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ವಿಜಯ್ ಕುಮಾರ್ ಅವರಿಗೆ ಒಂದು phone call ಬಂದಿದೆ. ಕರೆದವರು ಟ್ರಯಾ ಟೆಲಿಕಾಂ ನಿಯಂತ್ರಣ ಪ್ರಾಧಿಕಾರ ಅಧಿಕಾರಿ ಎಂದು ಹೇಳಿಕೊಂಡಿದ್ದರು. ನಿಮ್ಮ ಡಾಕ್ಯುಮೆಂಟ್ಸ್ಗಳು ಅಕ್ರಮ ಚಟುವಟಿಕೆಗಳಿಗೆ ಬಳಸಲಾಗಿದೆ ಮತ್ತು ಹಣಕಾಸು ಲಾಂಡ್ರಿಂಗಾಗಿ ಬಳಸಲಾಗಿದೆ ಎಂದು ಹೇಳಿದರು. ವಿಜಯ್ ಅವರು ಈ ಮಾತುಗಳನ್ನು ಕೇಳಿ ಕಂಗಾಲಾದರು ಮತ್ತು ಅವರು ನಂಬುವಂತೆ ಸುಳ್ಳುಗಳನ್ನು ಹೇಳುತ್ತಾ ಮುಂದಿನ ವಿಷಯ ಏನು ಹೇಳಿದರೆಂದರೆ, ನಿಮ್ಮ ಡಾಕ್ಯುಮೆಂಟ್ಸ್ಗಳಿಂದ ಆರು ಕೋಟಿ ಹಣಕಾಸು ಲಾಂಡರಿಂಗ್ ಮಾಡಲಾಗಿದೆ ಎಂದು ಭಯಪಡಿಸಿದರು ಮತ್ತು ಮುಂಬೈ ಪೊಲೀಸವರು ನಿಮ್ಮ ಕುಟುಂಬದ ಸದಸ್ಯರಿಗೆ ವಾರೆಂಟ್ ನೀಡುತ್ತಿದ್ದಾರೆ ಎಂದು ಬೆದರಿಕೆ ಹಾಕಿದ್ದರು. ಈ ವಿಷಯವನ್ನು ಕೇಳಿ ವಿಜಯ್ ಗಾಬರಿಯಿಂದ ಕೇಳುತ್ತಾ ಕುಳಿತಿದ್ದರು. ಮುಂದಾಗಿ ವಿಜಯ್ನ ಹೆದರಿಸಲು, ಇದು ನಾರ್ಮಲ್ phone call ಅಲ್ಲ ಎಂದು ಹೆದರಿಸಿ, ನಿಮ್ಮ ಕೇಸನ್ನು ಸುಪ್ರೀಂ ಕೋರ್ಟ್ಗೆ ವಿಚಾರಣೆ ಮಾಡಿಸುತ್ತೇವೆ ಎಂದು ವಿಜಯ್ಗೆ ಭಯಪಡಿಸಿದರು. ಈ ರೀತಿ ಸುಳ್ಳುಗಳನ್ನು ಹೇಳುತ್ತಾ ವಿಜಯ್ ಕುಮಾರನ್ನು ನಂಬಿಸಿ, ಇದರಿಂದ ಪಾರಾಗಲು ನಿನಗೆ ಒಂದೇ ಒಂದು ಆಪ್ಷನ್ ಇದೆ ಎಂದು ಭಯಪಡಿಸಿದರು. ಸೊ ಆಗ ವಿಜಯ್ ಕೇಳಿದಾಗ ಅವನಿಗೆ ಕೂಡಲೇ ಹಣವನ್ನು ಟ್ರಾನ್ಸ್ಫರ್ ಮಾಡುವುದಾಗಿ ಹೇಳಿದರು. ಸೊ ಈ ರೀತಿ ಹಣ ಟ್ರಾನ್ಸ್ಫರ್ ಮಾಡಿದ ಕೂಡಲೇ ನಿಮ್ಮ ಸಮಸ್ಯೆಗಳು ಪರಿಹಾರವಾಗುತ್ತದೆ ಎಂದು ನಂಬಿಸಿ ಹೇಳಿದರು. ಇದು ನಾರ್ಮಲ್ ಅಥವಾ ಸಿಂಪಲ್ ಕಾಲ್ ಅಂತ ತಿಳಿದುಕೊಳ್ಬೇಡ ಅಂತ ವಿಜಯ್ಗೆ ಹೆದರಿಸಿದರು. ಮತ್ತು ಕಾಲರ್ ಹೇಳಿದ್ರು, ನಿಮ್ಮ ಕೇಸ್ ಸುಪ್ರೀಂ ಕೋರ್ಟ್ನಲ್ಲಿ ಟ್ರಯಲ್ ಆಗ್ತಾ ಇದೆ ಎಂದು ವಿಜಯ್ಗೆ ನಂಬಿಸಿದರು. ಮತ್ತು ವಿಜಯ್ಗೆ ವರ್ಚುವಲ್ ಟ್ರಯಲ್ಗೆ ಲಾಗಿನ್ ಮಾಡು ಅಂತ ಅವರಿಗೆ ಅರೆಸ್ಟ್ ಅವಾಯ್ಡ್ ಮಾಡೋದಕ್ಕೆ ಒಂದು ಚಾನ್ಸ್ ಇದ್ದಿದ್ದು ಅದು ಇಮಿಡಿಯೇಟ್ ಹಣ ಟ್ರಾನ್ಸ್ಫರ್ ಮಾಡುವುದು ಎಂದು ನಂಬಿಸಿದರು. ಕಾಲರ್ ಅವರು ವರ್ಚುವಲ್ ಕೋರ್ಟ್ ಹಾಲ್ ರೀತಿ ವಿಜಯ್ಗೆ ವಿಡಿಯೋ ಕಾಲ್ ಮಾಡಿ, ನಿಮ್ಮ ಹಣ ಟ್ರಾನ್ಸ್ಫರ್ ಮಾಡಿದರೆ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಎಂದು ಹೇಳಿದರು.
ಸೊ ವಿಜಯ್ ಇದನ್ನು ನಂಬುತ್ತಾ ಸ್ಕ್ಯಾಮ್ಗೆ ಒಳಗಾಗ್ತಿದ್ರು. ವಿಜಯ್ ಅವರು ಈ ಫೇಕ್ ಕೋರ್ಟಾಲ್ ಮತ್ತು ಪೊಲೀಸರು ಇರುವ ವಿಡಿಯೋ ಕಾಲನ್ನು ನಂಬಿ ಪೂರ್ಣ ಹನ್ನೊಂದು ಕೋಟಿ ಎಂಬತ್ಮೂರು ಲಕ್ಷ ತಮ್ಮ ಸೇವಿಂಗ್ಸ್ ಹಣವನ್ನು ಟ್ರಾನ್ಸ್ಫರ್ ಮಾಡಿದರು. ಈಗ ವಿಜಯ್ಗೆ ಈ ಹನ್ನೊಂದು ಕೋಟಿ ರೂಪಾಯಿ ಎಲ್ಲಿಗೆ ಹೋಗಿದೆ ಮತ್ತು ಯಾರಿಗೆ ತಲುಪಿದೆ ಎಂದು ಒಂದು ಮಾಹಿತಿ ಕೂಡ ಇಲ್ಲವಾಗಿತ್ತು ಮತ್ತು ವಿಜಯ್ಗೆ ಇದರ ಬಗ್ಗೆ ಯಾವುದೇ ಮಾಹಿತಿ ಸಿಗಲಿಲ್ಲ. ಸೊ ಆ ನಂತರ ವಿಜಯ್ ಒಂದು ತಿಂಗಳು ಕಾದಿದ್ದು ಡಿಸೆಂಬರ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಒಂದು ತಿಂಗಳ ನಂತರ ಬೆಂಗಳೂರಿನ ಸೈಬರ್ ಕ್ರೈಮ್ ಪೊಲೀಸರ ಬಳಿ ತೆರಳಿದರು ಮತ್ತು ತನ್ನ ಎಲ್ಲ ಕಥೆಯನ್ನು ಸೈಬರ್ ಕ್ರೈಮ್ ಪೊಲೀಸ್ ಅಧಿಕಾರಿಗಳಿಗೆ ತಿಳಿಸಿದರು. ಸೊ ಸೈಬರ್ ಕ್ರೈಮ್ ಅಧಿಕಾರಿಗಳು ವಿಜಯ್ ಅವರ ಕಥೆಯನ್ನು ಕೇಳಿ ಹಣ ಎಲ್ಲಿಗೆ ಹೋಗಿದೆ ಮತ್ತು ಯಾರು ಈ ಸ್ಕ್ಯಾಮ್ ಮಾಡಿದ್ದಾರೆ ಎಂದು ಪತ್ತೆ ಹಚ್ಚಲು ಪ್ರಾರಂಭಿಸಿದರು. ಸೊ ಈ ರೀತಿ ವಿಜಯ್ ಕಥೆಯನ್ನು ಪೊಲೀಸರು ಕೇಳಿ ಪೊಲೀಸರು ಆ ಕರೆಯನ್ನು ಟ್ರ್ಯಾಕ್ ಮಾಡಿ ಇನ್ವೆಸ್ಟಿಗೇಷನ್ನಲ್ಲಿ ಗೊತ್ತಾಗಿದ್ದೇನೆಂದರೆ ಏಳೂವರೆ ಕೋಟಿ ಗುಜರಾತ್ ಬಿಲಿಯನ್ ಟ್ರೇಡರ್ ಧವಾಲ್ ಬಾಯ್ ಶಾಗೆ ಟ್ರಾನ್ಸ್ಫರ್ ಆಗಿದೆ. ಫ್ರಾಡ್ ಮಾಡುವವರು ವಿಜಯ್ನ ಕೆ ವೈ ಸಿ ಡಾಕ್ಯುಮೆಂಟ್ಸ್ ಬಳಸಿ ಫೇಕ್ ಸಿಮ್ ಕಾರ್ಡ್ಸ್ ಕ್ರಿಯೇಟ್ ಮಾಡಿದ್ರು ಮತ್ತು ಈ ಆಪರೇಷನ್ಸ್ ದುಬೈಯಿಂದ ಮಾನಿಟರ್ ಮಾಡ್ತಾ ಇದ್ರು. ಈ ಮಾಸ್ಟರ್ ಮೈಂಡ್ ಇದ್ದ ಹೆಸರು ನೀಲ್ ಬಾಯ್ ಎಂಬುವ ವ್ಯಕ್ತಿ. ಈ ಮೂಲಕ ಪೊಲೀಸರು ಆಧಾರಗಳನ್ನು ಪಡೆದ ನಂತರ ಗುಜರಾತ್ಗೆ ತೆರಳಿ ಧವಾಲ್ ಬಾಯ್ ಶಾನ ಅರೆಸ್ಟ್ ಮಾಡಿದರು ಹಾಗೂ ಇನ್ನೊಂದು ಸಸ್ಪೆಕ್ಟ್ ಕರಣ್ ಎಂಬುವ ವ್ಯಕ್ತಿಯನ್ನು ಕೂಡ ಅರೆಸ್ಟ್ ಮಾಡಿದರು. ಈ ಕರಣ್ ಎಂಬುವ ವ್ಯಕ್ತಿ ದುಬೈ ಶಾಪ್ನ ಓನರ್ ಆಗಿದ್ದು ಸಿಮ್ ಕಾರ್ಡ್ ನೆಟ್ವರ್ಕ್ನ ಮಿಸ್ಮ್ಯಾನೇಜ್ ಮಾಡ್ತಾ ಇದ್ದ ಮತ್ತು ಈ ಸಿಮ್ಗಳು ಇಂಟರ್ನ್ಯಾಷನಲ್ ಸಿಮ್ ಆಗಿ ಡೆಲ್ಲಿಯಿಂದ ತರುಣ್ ನಟಾನಿ ಎಂಬುವ ವ್ಯಕ್ತಿಯಿಂದ ಪರ್ಚೇಸ್ ಮಾಡಲಾಗಿತ್ತು. ಆಗ ಈ ಪೊಲೀಸರು ಅವರ ಅಕೌಂಟ್ನಲ್ಲಿದ್ದ ಮೂರು ಕೋಟಿ ಎಪ್ಪತ್ತೈದು ಲಕ್ಷ ಹಣವನ್ನು ಫ್ರೀಸ್ ಮಾಡಿ ಕೇಸ್ ಸಾಲ್ವ್ ಮಾಡಲು ಕೆಲಸ ಮಾಡುತ್ತಾ ಇದ್ದರು. ಸೊ ಅವರ ಬಳಿ ಸಿಕ್ಕ ಹಣವನ್ನು ವಿಜಯ್ಗೆ ತಲುಪಿಸಲು ಮುಂದಾಗೋಣ ಎಂದು ಪೊಲೀಸ್ ನಿರ್ಧಾರ ಮಾಡುತ್ತಿದ್ದರು. ಸೊ ಈ ವಿಜಯ್ ಅವರ ಕಥೆಯನ್ನು ಕೇಳಿ ನಾನು ನಿಮಗೆ ಕೊಡುವ ಮೊದಲ ಎಚ್ಚರಿಕೆ ಏನೆಂದರೆ ನಕಲಿ ಕರೆಗಳಿಗೆ ಸ್ಪಂದಿಸಬೇಡಿ. ಸೊ ಯಾರು ನಿಮಗೆ ಡೈರೆಕ್ಟಾಗಿ ಕಾಲ್ ಮಾಡಿ ಬಂಧನ ಮಾಡುತ್ತೇವೆ ಎಂದು ಹೆದರಿಸುವುದಿಲ್ಲ. ಆ ರೀತಿ ಏನಾದರೂ ಬಂಧನದ ಎಚ್ಚರಿಕೆ ಕೊಡಬೇಕೆಂದರೆ ನಿಮ್ಮ ಬಳಿ ಡೈರೆಕ್ಟ್ ನೋಟಿಸನ್ನು ಪಡೆದು ಬರುತ್ತಾರೆ. ಎರಡನೇ ಎಚ್ಚರಿಕೆ ಏನೆಂದರೆ ಗಾಬರಿಯಿಂದ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳಬೇಡಿ. ಸೊ ಇಮಿಡಿಯೇಟ್ ಹಣ ಟ್ರಾನ್ಸ್ಫರ್ ಮಾಡುವುದು ಹಾಗೂ ಮತ್ತು ನಿಮ್ಮ ಪರ್ಸನಲ್ ಡೀಟೇಲ್ಸನ್ನು ಕೊಡುವುದು, ಈ ರೀತಿ ಯಾವುದೂ ನಿರ್ಧಾರವನ್ನು ಮಾಡಬೇಡಿ. ಮೂರನೇ ಎಚ್ಚರಿಕೆ ಏನೆಂದರೆ ನಿಮ್ಮ ಕೆ ವೈ ಸಿ ಡಾಕ್ಯುಮೆಂಟ್ಸ್ಗಳನ್ನು ರಕ್ಷಿಸಿ. ನಿಮ್ಮ ಆಧಾರ್ ಕಾರ್ಡ್, ಪ್ಯಾನ್, ಡ್ರೈವಿಂಗ್ ಲೈಸೆನ್ಸನ್ನು ಕೇಳಿದ ಕೂಡಲೇ ಯಾರಿಗೂ ಟ್ರಾನ್ಸ್ಫರ್ ಮಾಡಬೇಡಿ ಅಥವಾ ಫೋಟೋವನ್ನು ವಾಟ್ಸಪ್ ಮುಖಾಂತರ ಕಳಿಸಬೇಡಿ.
ನಾಲ್ಕನೇ ಎಚ್ಚರಿಕೆ ಏನೆಂದರೆ, ಹಣ ವರ್ಗಾಯಿಸುವಾಗ ಅದನ್ನು ಮೂರರಿಂದ ನಾಲ್ಕು ಬಾರಿ ಪರಿಶೀಲನೆ ಮಾಡಿ ಹಣ ವರ್ಗಾಯಿಸಿ. ಅದು ನಿಜವಾಗಲೂ ಸತ್ಯವಾಗಿದ್ದರೆ ಮಾತ್ರ ಹಣ ಟ್ರಾನ್ಸ್ಫರನ್ನು ಮಾಡಿ. ಐದನೇ ಎಚ್ಚರಿಕೆ ಏನೆಂದರೆ, ಈ ರೀತಿ ಸ್ಕ್ಯಾಮ್ ಕರೆ ಬಂದಾಗ ಇಮಿಡಿಯೇಟ್ ಆಗಿ ಸೈಬರ್ ಕ್ರೈಮ್ಗೆ ದೂರು ನೀಡಿ. ಸೊ ಈ ರೀತಿ ಮುಂದಕ್ಕೆ ಯಾರಿಗೂ ಸ್ಕ್ಯಾಮ್ ಆಗುವುದನ್ನು ನಾವು ತಪ್ಪಿಸಬಹುದು. ಸೊ ವಿಜಯ್ ಕುಮಾರ್ ಅವರ ಕತೆ ಕೇಳಿ ನೀವು ಜಾಗೃತರಾಗಿರಿ, ಯಾವುದೇ ರೀತಿ ಹಣವನ್ನು ಕಳೆದುಕೊಳ್ಳಲು ಮುಂದಾಗಬೇಡಿ ಎಂದು ಈ ಕಥೆಯಲ್ಲಿ ನಿಮಗೆ ಸಂದೇಶ ಕೊಡುತ್ತಿದ್ದೇನೆ. ಸೈಬರ್ ಕ್ರಿಮಿನಲ್ಸ್ ನಿಮಗೆ ಬೇರೆ ಬೇರೆ ಟ್ರಿಕ್ಸ್ ಯೂಸ್ ಮಾಡಿ ನಿಮ್ಮ ಹಣ ಥೆಫ್ಟ್ ಮಾಡ್ತಾ ಇದ್ದಾರೆ. ಸೊ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಇನ್ಫಾರ್ಮ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ಸೈಬರ್ ಸೆಕ್ಯೂರಿಟಿ ಟಿಪ್ಸ್ ಕೂಡ ನಿಮಗೆ ಇಂಟರ್ನೆಟ್ನಲ್ಲಿ ಸಿಗುತ್ತದೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ಈ ಸೈಬರ್ ಸ್ಕ್ಯಾಮ್ಗಳು ಜಾಸ್ತಿ ಆಗಿದೆ. ಮತ್ತೆ ನಿಮ್ಮ ಡಾಕ್ಯುಮೆಂಟ್ಸ್ ಕೊಡಿ ಎಂಬುದು, ಬ್ಯಾಂಕಿಂದ ಕರೆ ಬಂದಿದೆ ಎನ್ನುವುದು, ಈ ತರ ಹಲವು ಬೇರೆ ಬೇರೆ ರೀತಿಯಲ್ಲಿ ನಿಮ್ಮ ಬಳಿ ಪರ್ಸನಲ್ ಡೀಟೇಲ್ಸ್ ತಗೊಂಡು ಅದರಿಂದ ಸೈಬರ್ ಕ್ರೈಮ್ ಮಾಡುತ್ತಿದ್ದಾರೆ. ಸೊ ಎಚ್ಚರವಿರಲಿ. ಇದು ಒಂದು ಮಾದರಿಯಾದ ವಿಜಯ್ ಕುಮಾರ್ನ ಸಂದೇಶವಾಗಿ ನಿಮ್ಮ ಬಳಿ ಇಟ್ಟಿದ್ದೇವೆ. ಮುಂದಿನ ವಿಡಿಯೋದೊಂದಿಗೆ ಆದಷ್ಟು ಬೇಗ ಬರ್ತೀವಿ. ಇದು ನಮ್ಮ ಮೊದಲನೇ ವಿಡಿಯೋ ಆಗಿದ್ದು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ. ಇದೇ ರೀತಿ ನಮ್ಮ ಚಾನೆಲ್ನಲ್ಲಿ ಒಳ್ಳೆ ನಿಜವಾದ ಸತ್ಯವಾದ ಕಥೆಗಳನ್ನು ನಿಮ್ಮ ಮುಂದೆ ಇಡುತ್ತೇವೆ. ಧನ್ಯವಾದಗಳು ಸ್ನೇಹಿತರೆ.